Hi hello welcome back to Vismayaloka with Ammu. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಾವು ಇವತ್ತು ಬೆಂಗಳೂರಿನ ಫೇಮಸ್ ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದು ಮೆಜೆಸ್ಟಿಕ್ನಿಂದ ಕೇವಲ ಆರರಿಂದ ಏಳು ಕಿಲೋಮೀಟರ್ ಆಗುತ್ತೆ. ಶ್ರೀ ರಾಧಾಕೃಷ್ಣರಿಗೆ ಸಮರ್ಪಿತವಾದ ಟೆಂಪಲ್ ಇದು. ಹಾಗೆಯೇ ತುಂಬಾ ದೊಡ್ಡದಾದ ಟೆಂಪಲ್ ಅಂತಲೂ ಕೂಡ ಹೇಳಬಹುದು. ಈ ಟೆಂಪಲ್ ಎಷ್ಟು ಅದ್ಭುತವಾಗಿದೆ ಅಂದರೆ, ಎಂಟ್ರಿ ಆದ ತಕ್ಷಣವೇ ಕಳೆದು ಹೋಗ್ಬಿಡ್ತೀವಿ. ಅಷ್ಟು ಅದ್ಭುತವಾಗಿ ಮನಸ್ಸೆಳೆಯುವಂತಹ ಅತಿ ಸುಂದರವಾದ ಟೆಂಪಲ್. ಇಲ್ಲಿ ಎಂಟ್ರಿ ಆಗಬೇಕಾದ್ರೆ ಚೆಕಿಂಗ್ ಕೂಡ ನಡೆಯುತ್ತೆ. ಹಾಗೆ ಸ್ಲಿಪ್ಪರ್ಗಳನ್ನು ಹೋಗಬೇಕಾದ್ರೆ ರಿಮೂವ್ ಮಾಡೋಗಬೇಕು. ಸೊ ಅದರ ಅವಶ್ಯಕತೆ ಹೇಗೆ ಅಂದರೆ, ಫುಟ್ವೇರ್ಗೆ ಇಲ್ಲಿ ಅಮೌಂಟ್ನ ಪೇ ಮಾಡಿ ಇಲ್ಲಿ ಬಿಟ್ಟು ಹೋಗಬಹುದು. ಇಲ್ಲಿ ದೇವಸ್ಥಾನಕ್ಕೆ ಹೋಗುವುದು ಹೇಗೆ ಅಂದರೆ, ಬೋರ್ಡ್ನಲ್ಲಿ ಆ್ಯರೋ ಮಾರ್ಕ್ ತೋರಿಸಿದ್ದಾರೆ, ಸೊ ದರ್ಶನಕ್ಕೆ ದಾರಿ ಅಂತ. ಸೊ ಅದನ್ನು ನೋಡಿಕೊಂಡು ಅದರ ಮೂಲಕ ನಾವು ಹೋಗಬಹುದು. ಇಸ್ಕಾನ್ ಟೆಂಪಲ್ಗೆ ಟೈಮಿಂಗ್ಸ್ ಏನಪ್ಪ ಅಂದರೆ, ಸೋಮವಾರದಿಂದ ಶುಕ್ರವಾರದ ತನಕ ಬೆಳಗ್ಗೆ ನಾಲ್ಕೂವರೆಯಿಂದ ಐದು ಕಾಲರ ತನಕ, ಹಾಗೆಯೇ ಬೆಳಗ್ಗೆ ಏಳು ಕಾಲರಿಂದ ಮಧ್ಯಾಹ್ನ ಒಂದು ಗಂಟೆಯ ತನಕ. ಶನಿವಾರ, ಭಾನುವಾರ ಮತ್ತು ರಜಾ ದಿನಗಳಲ್ಲಿ ಬೆಳಿಗ್ಗೆ ನಾಲ್ಕು ಮೂವತ್ತರಿಂದ ಐದು ಹದಿನೈದರ ತನಕ, ಬೆಳಿಗ್ಗೆ ಏಳು ಹದಿನೈದರಿಂದ ರಾತ್ರಿ ಎಂಟು ಮೂವತ್ತರ ತನಕ ದರ್ಶನವಿರುತ್ತದೆ. ಯಾರ್ಯಾರು ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರೋ, ಸೊ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಸ್ಕಾನ್ ಟೆಂಪಲ್ನಲ್ಲಿ ಮೊದಲನೆಯದಾಗಿ ಕ್ಲೀನ್ನೆಸ್ಗೆ ತುಂಬಾ ಮಹತ್ವವನ್ನು ಕೊಡುತ್ತಾರೆ. ಈ ಇಸ್ಕಾನ್ ಟೆಂಪಲ್ಗೆ ನಾವು ಹರೇ ಕೃಷ್ಣ ಅನ್ನೋ ಮಂತ್ರನ ಹೇಳ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ನಾವು ಒಳಗಡೆ ಹೋಗ್ತಾ ಇದ್ದಂಗೆ ಟೆಂಪಲ್ ಕಡೆಯಿಂದನೇ ಹರೇ ಕೃಷ್ಣ ಮಂತ್ರ ಇರೋ ಒಂದು ಪುಟ್ಟ ಕೃಷ್ಣ ಕಾರ್ಡನ್ನು ಕೊಡ್ತಾರೆ. ಸೊ ಅದನ್ನು ನೋಡಿಕೊಂಡು ಕೂಡ ಹರೇ ಕೃಷ್ಣ ಅನ್ನೋ ಮಂತ್ರವನ್ನು ಹೇಳಬಹುದು. ರಾಧಾಕೃಷ್ಣ ಮಂದಿರ ತಲುಪುವ ಮುಂಚೆನೇ ಮೊದಲು ನಮಗೆ ಸಿಗೋದು ವಿಷ್ಣುವಿನ ನಾಲ್ಕನೇ ಅವತಾರವಾದ ಪ್ರಹ್ಲಾದ ನರಸಿಂಹಸ್ವಾಮಿ ದೇವಸ್ಥಾನ. ಇವರ ದರ್ಶನ ಮಾಡಿಕೊಂಡು ನಂತರ ಮುಂದೆ ಹೋಗಬೇಕು. ಪ್ರಹ್ಲಾದ ನರಸಿಂಹಸ್ವಾಮಿ ದರ್ಶನ ಮಾಡಿದ ನಂತರ ನಮಗೆ ಸಿಗುವುದೇ ಶ್ರೀನಿವಾಸರ ದೇವಸ್ಥಾನ. ಶ್ರೀ ಶ್ರೀನಿವಾಸ ದೇವರ ದರ್ಶನ ಮಾಡಿಕೊಂಡು ನಂತರ ಮುಂದೆ ಹೋದರೆ ಕೊನೆಯದಾಗಿ ಸಿಗುವಂತಹ ಮಂದಿರವೇ ಶ್ರೀ ರಾಧಾಕೃಷ್ಣರ ಮಂದಿರ.
ಈ ರಾಧಾಕೃಷ್ಣರ ಮಂದಿರದ ಒಳಗಡೆ ಹೋದಾಗ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿಯ ಭಾಸವಾಗುತ್ತದೆ. ಹಾಗೆ ಮನಸ್ಸು ಪ್ರಶಾಂತವಾಗಿರುತ್ತದೆ. ನಂತರ ಅಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಅಲ್ಲಿರುವಂತಹ ರಾಧಾಕೃಷ್ಣರ ಲೀಲೆಗಳ ಚಿತ್ರ ಮತ್ತು ಮೂರ್ತಿಗಳನ್ನು ನೋಡಿದರೆ ಒಂದು ರೀತಿಯಲ್ಲಿ ನಾವು ಭಾವುಕರಾಗುತ್ತೇವೆ. ಇಸ್ಕಾನ್ ಟೆಂಪಲ್ಗೆ ಬರೀ ಬೆಂಗಳೂರಿನವರಲ್ಲದೆ ದೇಶದ ಮೂಲೆ ಮೂಲೆಗಳಿಂದ ರಾಧಾಕೃಷ್ಣರ ಭಕ್ತರು ಬರುತ್ತಾರೆ. ಇಲ್ಲಿ ಶಾಂತಿ, ನೆಮ್ಮದಿ, ಪ್ರಶಾಂತವಾದ ಮನಸ್ಸು ಹಾಗೆ ಪ್ರೀತಿ ಅನುಭವವೂ ಕೂಡ ಆಗುತ್ತದೆ. ರಾಧಾಕೃಷ್ಣರ ಬಗ್ಗೆ ಹಾಡಿರುವ ಪ್ರಸಿದ್ಧ ಭಜನೆಗಳು ಮತ್ತು ಕೀರ್ತನೆಗಳು ನಮ್ಮ ಹೃದಯವನ್ನು ಕರಗಿಸುತ್ತವೆ ಮತ್ತು ಭಕ್ತಿ ಭಾವನೆಗಳನ್ನು ಉಂಟು ಮಾಡುತ್ತವೆ. ಹಾಗೆ ನಮಗೆ ಈ ಎಲ್ಲದರ ಒಂದು ಒಳ್ಳೆಯ ಅನುಭವವೂ ಕೂಡ ಆಗುತ್ತದೆ. ಆದರೆ ಈ ಇಸ್ಕಾನ್ ಟೆಂಪಲ್ನಲ್ಲಿ ರಾಧಾಕೃಷ್ಣರ ಕೊಳಲಿನ ನಾದ ಒಂದು ಕೇಳುವ ಹಾಗೆ ಇದ್ದರೆ ಈ ಇಸ್ಕಾನ್ ಟೆಂಪಲ್ ಅಂದರೆ ರಾಧಾಕೃಷ್ಣರ ಮಂದಿರ ಆಗುವುದು ಎನ್ನುವುದು ನಮ್ಮ ಅಭಿಪ್ರಾಯ. ಶ್ರೀ ರಾಧಾಕೃಷ್ಣರಿಗೆ ಹೂವು ಹಣ್ಣುಗಳನ್ನು ಅರ್ಪಿಸಬಹುದು. ಇಸ್ಕಾನ್ ಟೆಂಪಲ್ ವಿಷ್ಣುವಿನ ಅವತಾರಗಳಿಗೆ ಸಂಬಂಧಿಸಿದ ಹಬ್ಬಗಳನ್ನು ಆಚರಿಸುತ್ತದೆ. ಈ ದೇವಸ್ಥಾನದಲ್ಲಿ ಆಚರಿಸುವ ಮುಖ್ಯ ಹಬ್ಬಗಳೆಂದರೆ ಶ್ರೀ ರಾಮನವಮಿ, ನರಸಿಂಹ ಜಯಂತಿ, ರಥಯಾತ್ರೆ, ರಾಧಾಷ್ಟಮಿ, ಗೋವರ್ಧನ ಪೂಜೆ, ವೈಕುಂಠ ಏಕಾದಶಿ, ಗೌರ ಪೂರ್ಣಿಮಾ ಹಾಗೆಯೇ ಶ್ರೀಕೃಷ್ಣ ಜನ್ಮಾಷ್ಟಮಿ. ಶ್ರೀ ಕೃಷ್ಣ ಜನ್ಮಾಷ್ಟಮಿಯಂತೂ ಈ ಇಸ್ಕಾನ್ ಟೆಂಪಲ್ನಲ್ಲಿ ಬಹು ಅದ್ಧೂರಿಯಾಗಿ, ಅದ್ಭುತವಾಗಿ, ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ಆವತ್ತಿನ ದಿನ ಅನೇಕ ಭಕ್ತಾದಿಗಳು ಶ್ರೀ ರಾಧಾಕೃಷ್ಣನಿಗೆ ಮಾಡಿರುವ ಅಲಂಕಾರವನ್ನು ನೋಡಿ ಕಣ್ತುಂಬಿಕೊಂಡು ತಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ರಾಧಾಕೃಷ್ಣರ ಮುಂದೆ ಬೇಡಿಕೊಳ್ಳುತ್ತಾರೆ. ರಾಧಾಕೃಷ್ಣರ ಲೀಲೆಗಳಿಗೆ ಸಂಬಂಧಿಸಿದಂತಹ ಪುಸ್ತಕಗಳು ಓದುವುದಕ್ಕೆ ಇಲ್ಲಿ ಎಲ್ಲ ಭಾಷೆಯಲ್ಲಿಯೂ ಕೂಡ ಸಿಗುತ್ತವೆ. ಹಾಗೆ ಮುಂದೆ ಶ್ರೀ ರಾಧಾಕೃಷ್ಣರ ವಿವಿಧ ರೀತಿಯ ವಿಗ್ರಹಗಳು, ತೊಟ್ಟಿಲುಗಳು, ಪುಟ್ಟ ಪುಟ್ಟ ಕೃಷ್ಣನ ವಿಗ್ರಹಗಳು ಕೂಡ ಸಿಗುತ್ತವೆ. ಇಲ್ಲಿ ತಿಂಡಿ ತಿನಿಸುಗಳು ಕೂಡ ಸಿಗುತ್ತವೆ, ಆದರೆ ಅಮೌಂಟ್ ಮಾತ್ರ ಜಾಸ್ತಿ. ಶ್ರೀ ರಾಧಾಕೃಷ್ಣರಿಗೆ ಸಂಬಂಧಿಸಿದಂತಹ ಅನೇಕ ರೀತಿಯ ಸಾಮಗ್ರಿಗಳು ಕೂಡ ಸಿಗುತ್ತವೆ. ಪುಟ್ಟ ಪುಟ್ಟ ಕೃಷ್ಣನ ವಿಗ್ರಹಗಳು, ಕೃಷ್ಣನ ತೊಟ್ಟಿಲುಗಳು ಇಲ್ಲಿ ಅನೇಕ ರೀತಿಯಲ್ಲಿ ಸಿಗುತ್ತವೆ. ಹಾಗೇನೆ ವಿವಿಧ ರೀತಿಯ ತಿಂಡಿ ತಿನಿಸುಗಳು ಕೂಡ ಇಲ್ಲಿ ಸಿಗುತ್ತವೆ, ಆದರೆ ಅಮೌಂಟ್ ಮಾತ್ರ ತುಂಬ ಜಾಸ್ತಿ. ಶ್ರೀ ರಾಧಾಕೃಷ್ಣರಿಗೆ ಸಂಬಂಧಿಸಿದಂತಹ ಅನೇಕ ರೀತಿಯ ಸಾಮಗ್ರಿಗಳು ಕೂಡ ಇಲ್ಲಿ ಸಿಗುತ್ತವೆ. ದರ್ಶನ ಮುಗಿದ ನಂತರ ಎದುರುಗಡೆ ಅಷ್ಟಲಕ್ಷ್ಮಿ ದೇವಸ್ಥಾನವೂ ಕೂಡ ಇದೆ, ಅದನ್ನು ಕೂಡ ದರ್ಶನ ಮಾಡಿ. Thank you for watching my video.